ಅಲ್ಲಿ ಮಮ್ಮಿ ಕಾಣ್ತಿದ್ದಾರೆ, ಕೂತಿದ್ದಾರೆ.
ಈಗ ಮುಂದೆ ಹೋಗುವ, ಮುಂದೆ ಹೋಗ್ಬಿಟ್ಟು ಬನ್ನಿ ನಾವು ಮನೆ.
Hi friends, welcome back to my channel. ನಾನು ನಿಮ್ಮ ರೇಣುಗೌಡ. ಇವತ್ತು ನಮ್ಮ ಅಮ್ಮ ಮನೆ home tour ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳಿದರು ನಿಮ್ಮ ಅಮ್ಮ ಮನೆ home tour ತೋರಿಸು ಅಂತ. ಮನೆ ಕಟ್ಟೋರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಈ home tour ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗಿದೆ. ಎಂಟ್ರೆನ್ಸು ಗೇಟು ನಮ್ಮ ಮನೆದು. ಬನ್ನಿ ಒಳಗಡೆ, ಹಿಂಗೆ ಬಂದರೆ ಒಳಗಡೆ ಇದು ನನ್ನ ಮಗಳು ನೇಮು ಸ್ಪಂದನ ನಿಲಯ. ನಮ್ಮ ಮನೆ ಓನರ್ ಇದ್ದಾರೆ ನನ್ನ ತಮ್ಮ, ಹೇಗೆ ಮಾಡಿದ್ದಾರೆ ಏನು ಅಂತ ಕೇಳೋಣ ಬನ್ನಿ ಐಡಿಯಾಸ್ಗಳು.
ತುಂಬ ಕಷ್ಟಪಟ್ಟೆ ಮಾಡಿದ್ದೀವಿ.
ಹಾ, ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಮನೆ ಕಟ್ಟೋದು ದೊಡ್ಡ ಅಚೀವ್ಮೆಂಟ್ ಇದ್ದಂಗೆನೆ. ಮತ್ತೆ ಏನಪ್ಪ ಸ್ಕೋಪ್ ಕೊಡ್ತಾವ್ರೆ ಅಂತ ಅನ್ಕೊಳಕ್ ಹೋಗ್ಬೇಡಿ.
ನಮ್ಮ ಮನೆನೇ ನಮ್ಗೆ ಅರಮನೆ.
ನಮ್ಮನ್ ಹಾ ನಮ್ಮಂತವ್ರಿಗೆ ಒಂದ್ ಹತ್ತು ಜನಕ್ಕೆ ಹೆಲ್ಪ್ ಆಗ್ಬೋದು ಅಂತ ಮಾಡ್ತಾ ಇದೀನಿ ಅಷ್ಟೇ.
ಹ್ಞೂ ಬನ್ನಿ ಇದು ತೋರಿಸಿ. ಪಾರ್ಕಿಂಗ್ ಏರಿಯಾ ಅಂದರೆ ಇಲ್ಲೇ ನಾವು ಪಾರ್ಕ್ ಮಾಡಲ್ಲ, ಯೂಶಲಿ ವೆಹಿಕಲ್ ಎಲ್ಲ ಬಂದರೆ ಇಲ್ಲೇ ಪಾರ್ಕ್ ಮಾಡೋದು. ಮನೆ ಮುಂದೆ ಆರಾಮಾಗಿ ಕುತ್ಕೊಂಡು ಮಾತಾಡೋಕ್ಕೆ, ಏನಾದರೂ ಮಕ್ಕಳೆಲ್ಲ ಬಂದಾಗ ಆಟ ಆಡೋಕ್ಕೆ ಜಾಗ ಇರಲಿ ಅನ್ನೋ ಕಾರಣಕ್ಕೆ
ಕಾಫಿ ಕುಡಿಯೋಕೆ, ಊಟ ತಿನ್ನಕ್ಕೆ ಎಲ್ಲದಕ್ಕೂ ಯೂಸ್ ಮಾಡ್ಕೊತಾ ಇರ್ತೀವಿ.
ಚೌಕಾಬಾರ ಆಡಕ್ಕೆ.
ಚೆನ್ನಾಗಿರುತ್ತೆ.
ಹ್ಞೂ ಎಲ್ಲದಕ್ಕೂ ಇರಲಿ ಅಂತ ಇದು ಪೋರ್ಟಿಕಾ. ಇದು
ಸಿಕ್ಕಾಪಟ್ಟೆ ಸ್ಪೇಸ್ ಇಟ್ಕೊಂಡಿದೀವಿ ಇಲ್ಲಿ, ಚೆನ್ನಾಗಿದೆ.
ಹ್ಞೂ
ಇದು ನಮ್ಮನೆ ತುಳಸಿ ಗಿಡ, ಇದು ಆಲೋವೆರಾ. ಇದು ನಮ್ಮನೆ ಎಂಟ್ರೆನ್ಸ್, ಟೀ ಕುಡ್ ಮರ.
ಹಾಂ ಟೀ ಕುಡ್ಡು
ಮೇನ್ ಡೋರು ಯಾವ ತರ ಇದೆ ಗೊತ್ತಾ? ಒಂದ್ ನಿಮಿಷ. ಹ್ಮ್ ನಮ್ಮನೆ ಮೇನ್ ಡೋರ್ ಡಿಸೈನ್ ಈ ತರ ಇದೆ. ಸಿಂಪಲ್ ಆಗಿ ಮಾಡ್ಸಿದೀವಿ.
ಲಾಕ್ ಮಾಡ್ಕೊ, ಲಾಕ್ ಮಾಡ್ಕೊ ಲಾಕ್ ಮಾಡ್ಕೊ. ಅಷ್ಟು ಹತ್ರ ಡಿಸೈನ್ ಏನೋ ಕಾಣುತ್ತೆ.
ಆನೆ ತೋರ್ಸಕ್ ಹೋಗಿದ್ದೆ.
ನಾನೇ ಓ
ಹಾ, ಸಿಂಪಲ್ ಆಗಿ ಮಾಡ್ಸಿದೀವಿ. ನಮ್ಮನೆ ಮೇನ್ ಡೋರ್ ಡಿಸೈನ್ ಈ ತರ ಇದೆ. ತುಂಬಾ ಡಿಸೈನ್ಸ್ ಎಲ್ಲ ಮಾಡ್ಸಿದ್ರೆ ಧೂಳೆಲ್ಲ ಕುತ್ಕೊಳ್ಳುತ್ತೆ, ಗಲೀಜ ಕಾಣಿಸುತ್ತೆ. ಅದಕ್ಕೆ ಸಿಂಪಲ್ ಆಗಿರ್ಲಿ, ಮೇಂಟೆನೆನ್ಸ್ ಈಸಿ ಆಗುತ್ತೆ ಅಂತ ಈ ತರ ಮಾಡ್ಸಿದೀವಿ.
ಮತ್ತು ವಾಲ್ಗೆಲ್ಲ ಫುಲ್ಲು ಪೆಟ್ರೋಪೈಡ್ ಹಾಕಿದ್ದೀವಿ.
ಹಾ, ಇಲ್ಲೆಲ್ಲ ನೋಡಿ, ಇದೆಲ್ಲ ಏನಂತಾರೆ ಇದಕ್ಕೆ,
ಬಾಗಿಲು ಬಾಗಿಲು ಪೆಟ್ರೋಪೈಡ್ ಎಲಿವೇಶನಿಗೆ ಪೆಟ್ರೋಪೈಡ್ ಹಾಕಿದ್ದೀವಿ.
ಈ ತರ ಹಾಕ್ಸಿದೀವಿ, ಚೆನ್ನಾಗಿದೆ.
ಆಮೇಲೆ ಎಲ್ಲ ಕಿಟಕಿಗಳಿಗೂ ಬಾಕ್ಸ್ ಒರೆಸ್ಕೊಳಕ್ಕೆ ನೀಟಾಗಿರುತ್ತೆ ಅಂತ ಗ್ರಾನೈಟ್ ಪೀಸ್ಗಳು ಹಾಕಿದ್ದೀವಿ. ನೋಡಿ ಗ್ರಾನೈಟ್ ಪೀಸು,
ಇಲ್ಲಿಗೊಂಥರ ಡಿಸೈನು, ಹಿಂದಕ್ಕೆ ಹೋಗ್ಲಿ, ಇದೀಗೊಂಥರ ಡಿಸೈನು, ಈ ವಾಲ್ಗೆ ಈ ವಾಲಿಗೆ ಒಂಥರ ಡಿಸೈನ್, ಎರಡು ತರ ಮಾಡ್ಸಿದೀವಿ.
ಇಲ್ಲಿ ಒಂಥರ ಡಿಸೈನು,
ಫ್ರಂಟು ಹಂಗಾಗಿ ಚೆನ್ನಾಗಿ ಕಾಣಿಸುತ್ತೆ,
ಮೂರು ಕಾಂಬಿನೇಷನ್ ಮಾಡಿ ಮಾಡಿರೋದು.
ಚೆನ್ನಾಗಿ ಕಾಣಿಸುತ್ತೆ. ಈ ಒಳಗಡೆ ಹೋಗೋಣ ಬನ್ನಿ. ಹಳ್ಳಿ ಮನೆ ಸುಮಾರಾಗಿ ಇಟ್ಕೊಂಡಿದೀವಿ.
ಹಳ್ಳಿ ಮನೆ ಹಳ್ಳಿ ಮನೆ ಥರ ಏನಿಲ್ಲ, ಹಳ್ಳಿ ಮನೆ ಅಂತ ಅಂತಾರಷ್ಟೇ.
ಹಾ, ಈ ಕಡೆ ಎಂಟ್ರಿ ಆಗಿದ ತಕ್ಷಣ ರೈಟ್ ಸೈಡಿಗೆ ಸೋಫಾ ಹಾಕ್ಸಿದೀವಿ.
ಇದು ಲಿವಿಂಗ್ ಏರಿಯಾ.
ಹಾ, ಇದು ಲಿವಿಂಗ್ ಏರಿಯಾ. ಇಲ್ಲಿ ಸೋಫಾ ಹಾಕ್ಸಿದೀವಿ ರೈಟ್ ಸೈಡ್ಗೆ ಎಂಟ್ರಿ ಆಗಿದ ತಕ್ಷಣನೇ. ಆಮೇಲೆ ಇದು ಸ್ಲಿಪ್ಪರ್ ಸ್ಟ್ಯಾಂಡು, ಬಟ್ ಯೂಸ್ ಮಾಡಲ್ಲ, ಶೋಗೆ ಇಟ್ಟಿದ್ದೀವಿ ಅಷ್ಟೇ, ಯಾಕಂದ್ರೆ ಅಮ್ಮ ಬಿಡಲ್ಲ.
ಆಮೇಲೆ ಮೇಲ್ಗಡೆ ತೋರಿಸು.
ಇದು ಟೀ ಟೇಬಲ್. ಅಷ್ಟು ಝೂಮ್
ಮೇಲ್ಗಡೆ ಪೂರ್ತಿ ಪಿ ಒ ಪಿ, ಎರಡು ಸೀಲಿಂಗ್ ಫ್ಯಾನ್, ಆಮೇಲೆ ಇದು T V panel.
T V panel. ಇನ್ನು ದೊಡ್ಡ ಟಿ ವಿ ಬರುತ್ತೆ, ಸದ್ಯಕ್ಕಿಲ್ಲ. ಏನೋ ಸ್ವಲ್ಪ ದಿನ ಇದೇ ಓಡಿಸ್ತೀವಿ, ಆಮೇಲೆ ತಗೊಂತೀವಿ. ಇಲ್ಲಿ ನಮ್ಮ ಅಪ್ಪಂದು, ನಮ್ಮ ಅಮ್ಮಂದು, ನನ್ನ ಮಕ್ಳದ್ದು ಫೋಟೋಸ್ ಇದೆ.
ಇದು ನನ್ನ ತಮ್ಮಂದೇ ಲೆಕ್ಕ ಇಲ್ಲ.
ಹಾಂ, ನಂದಂತೂ ಲೆಕ್ಕಕ್ಕೆ ಇಲ್ಲ ಬಿಡು. ನನ್ನ ತಮ್ಮಂದಾರು ಅಟ್ಲೀಸ್ಟ್ ಇದ್ದಾನೆ, ನನ್ನ ತಮ್ಮ ಆದ್ರೂ ಇಲ್ಲಿದ್ದಾನೆ. ನಂದಂತೂ ಈ ಮನೆ ಅಂತ, ನಾನು ಈ ಮನೇಲಿ ಒಬ್ಳು ಅವಳೆ ಅನ್ನೋದೇ ಲೆಕ್ಕಕ್ಕಿಟ್ಟಿಲ್ಲ ಅವರು. ಬಟ್ ಹಿಂಗೆ ಜನಗಳು ಏನು ಮಾಡೋಕ್ಕಾಗುತ್ತೆ.
ಅದು ಡಿಜಿಟಲ್ ಕ್ಲಾಕು ಇವ್ರು ಹೇಳೋದು ಮರ್ತ್ಬಿಟ್ಟು ಅದಕ್ಕೆ ನಾನು ಹೇಳಿದೆ.
ಗಿಫ್ಟ್ ಕೊಟ್ಟಿರೋದು ನನ್ನ ತಮ್ಮನ ಫ್ರೆಂಡ್ ಗಿಫ್ಟ್ ಕೊಟ್ಟಿರೋದು. ಹಾಂ, ಇಲ್ಲೊಂದು ಕ್ಯೂಟ್ ಆಗಿದೆ ನೋಡಿ,
ಇದು ಕಿಚನ್ ಮತ್ತೆ ಡೈನಿಂಗ್ ಹಾಲ್ಗೆ ಎಂಟ್ರಿ. ಸುಮ್ಮನೆ ಹಂಗೆ ಪ್ಲೈನ್ ಬಿಟ್ಟರೆ ಚೆನ್ನಾಗಿರಲ್ಲ ಗೋಡೆ ಕಟ್ಟಿದ್ರೆ ಅಂತೇಳಿ ಇದನ್ನ ವುಡ್ಡಲ್ಲಿ ಡಿಸೈನ್ ಮಾಡಿಸಿದ್ದೀವಿ. ಇಲ್ಲಿಂದ ಮುಂದೆ ಬಂದರೆ
ಫ್ರಿಜ್ಜು.
ಫ್ರಿಜ್ಜು.
ಫ್ರಿಜ್ ಇದೆ ಇಲ್ಲಿ, ಇಲ್ಲಿ ಫ್ರಿಜ್ ಇಟ್ಟಿದ್ದೀವಿ.
ಇದು ಡೈನಿಂಗ್ ಹಾಲು.
ಹ್ಞೂ ಎಸ್, ಇದು ಡೈನಿಂಗ್ ಹಾಲು.
ಡೈನಿಂಗ್ ಹಾಲು ಈಗ ಸದ್ಯಕ್ಕೆ ಡೈನಿಂಗ್ ಟೇಬಲ್ ಏನು ಯೂಸ್ ಮಾಡ್ತಾ ಇಲ್ಲ, ಯಾಕಂದ್ರೆ ಹಳ್ಳಿ ಮನೆ ಕಡೆ ಯಾರು ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಊಟ ಮಾಡಲ್ಲ, ಆಲ್ಮೋಸ್ಟ್ ಕೆಳಗೆ ಕುತ್ಕೊಂಡು ಊಟ ಮಾಡ್ತಾರೆ
ಬಟ್ ಹಾಲು ತಂದಕಕ್ಕೆ ಸ್ವಲ್ಪ ಬೇಕಿನ್ನು.
ಅಲ್ಲ. ಆದ್ರೂ ಇನ್ನಿದು ನಮ್ಮ ಕಿಚನ್, ಭೋಜನಾಲಯ.
ಮಿನಿ ಕಿಚನ್ ಇದೆ. ಹ್ಞೂ ಅಲ್ಲ, ಇಲ್ಲೇ ಅಡುಗೆ ಎಲ್ಲ ಪ್ರಿಪೇರ್ ಮಾಡೋದು, ಇದೇ ಕಿಚನು. ಒಂದ್ಸಲ ತೋರ್ಸಮ್ಮ, ಎಲ್ಲ ಬಾಕ್ಸ್ ಸಿಸ್ಟಮ್ ಮಾಡಿಸಿದ್ದೀವಿ. ಚಿಮ್ಮಿ ಇದೆ, ವಾಟರ್ ಫಿಲ್ಟರ್ ಇದೆ.
ಇದೆಲ್ಲ ತೋರಿಸು.
ಇದು ತೋರಿಸ್ತೀನಿ. ಇದು ಇದು ಅಯ್ಯೋ, ಇವಳು ಏನು ಮಾಡ್ತಾಳೋ ನೋಡಿ.
ಎಷ್ಟು ಚೆನ್ನಾಗಿ video ಮಾಡ್ತಿದ್ದೀನಿ, ನನಗೆ ಖುಷಿ ಆಗ್ತದೆ.
ಇದೆಲ್ಲ ಈ ಥರ
ಸಾಕು ಸಾಕೊಂದು ಖಾಲಿ ಡಬ್ಬ ಐತೆ ಅಲ್ಲ, ತುಂಬಿದ ಡಬ್ಬ ಐತೊಂದು.
ಪರವಾಗಿಲ್ಲ. ಮನೆ ಮೇಲೆ ಖಾಲಿ ತುಂಬಿದ್ದೆಲ್ಲ ಇರುತ್ತೆ. ಈ ಥರ ಇದೆ. ಇಲ್ಲೆಲ್ಲ ಈ ಥರ
ಇಟಾಲಿಯನ್ ಕಿಚನ್ನು.
ನೋಡಿ, ಈ ಥರ ಇದು ಸದ್ಯಕ್ಕೆಲ್ಲ ಓಪನ್ ಮಾಡಿ ತೋರ್ಸಲ್ಲ.
ಇದ್ರೊಳಗೆ ಏನಿದೆ ಅಂತ ಹೇಳ್ಬೇಕು ಅಂದರೆ ಕಮೆಂಟ್ ಮಾಡಿ.
ಇವರೇ ನಮ್ಮಪ್ಪ, ನೋಡಿರ್ತೀರ, ಸ್ಪಂದನ ತೋರಿಸಿರ್ತಾರೆ. ಇದು ದೇವ್ರ ಮನೆ,
ಲೈಟ್ ಆನ್ ಮಾಡ್ಕೊ, ಆ ಕಡೆ ಆ ಕಡೆ ಲೈಟ್ ಆನ್ ಮಾಡ್ಕೊ, ಆ ಕಡೆದು ಆ ಕಡೆದು.
ಇದು ದೇವ್ರ ಮನೆ. ಅಲ್ಲೆಲ್ಲ ಹೋಗಲ್ಲ, ನೀನು ಹೋಗು.
ನಾನು ಹೋಗಲ್ಲ, ಫಸ್ಟ್ ಆನ್ ಮಾಡು.
ಫಸ್ಟ್
ಇದು ಆನ್ ಮಾಡಿಲ್ವಾ?
ಏ ನಾನ್ ವೆಜ್ ತಿಂದ್ರೆ ಕಡೆ ಕಡೆ ಕಡೆ
ನಾನು ಒಳಗೆ ಹೋಗಲ್ಲ, ಜಸ್ಟ್ ಓಪನ್ ಮಾಡ್ತೀನಿ ಅಷ್ಟೇ.
ಓಪನ್ ಮಾಡಿ ತೋರ್ಸು ಸಾಕು.
ಇದು ಇದು ಕೂಡ ಟೀ ಕುಡ್ಡು ಗ್ಲಾಸ್ ಡಿಸೈನಲ್ಲಿ ಚೆನ್ನಾಗಿರುತ್ತೆ ಅಂತೇಳಿ ಗ್ಲಾಸ್ ಡಿಸೈನ್ ಮಾಡಿಸಿದ್ದೀವಿ. ಓಪನ್ ಮಾಡಿದ್ರೆ ನಮ್ಮ ಮನೆ ದೇವ್ರ ಫೋಟೋ, ಮತ್ತು
ಸ್ವಲ್ಪ ಈ ಕಡೆ ಬರ್ತೀರಾ?
ಇದು ಗೃಹ ಪ್ರವೇಶಕ್ಕೆ ತಂದಿರೋ ಫೋಟೋ, ಇದು ನಮ್ಮ ಮನೆ ದೇವ್ರ ಫೋಟೋ. ಎರಡೇ ಸಿಂಪಲಾಗಿ ಫೋಟೋ ಇಟ್ಟಿದ್ದೀವಿ, ಜಾತ್ರೆ ಮಾಡ್ಕೊಳ್ಳೋದು ಬೇಡ ಅಂತ.
ಅಲ್ಲಿಗೇನೋ ಬೇರೆ ಫೋಟೋ. ಹಾಂ ಸಾಕು ಸಾಕು. ಅದ್ರ ಮೇಲೆ ವಿಂಡ್ ಇದೆ.
ಇಲ್ಲೊಂದು ಕಿಚನಿಗೆ ಒಂದು ವಿಂಡೋ ಹಾಕ್ಸಿದ್ದಾರೆ. ಹ್ಮ್ ಇದೆಲ್ಲ ಗಾಡಿ ಒಂದು ವಿಂಡೋ ಹಾಕ್ಸಿದೀವಿ. ಇಲ್ಲಿಂದ ರೋಡಲ್ಲಿ ಯಾರು ಹೋಗ್ತಾರೆ ಬರ್ತಾರಲ್ಲ, ನೋಡ್ಬೋದು, ಚೆನ್ನಾಗಿರುತ್ತೆ.
ಇದು ಮಾಸ್ಟರ್ ಬೆಡ್ರೂಮ್.
ಹ್ಮ್ ಅಲ್ಲಿಂದ ಡೈನಿಂಗ್ ಅಲ್ಲಿಂದ ಬಂದ್ರೆ ಫಸ್ಟ್ ಇದೊಂದು ರೂಮ್. ಅಲ್ಲಿಂದ ಬಂದಿದ ತಕ್ಷಣನೇ ಇದು ಮಾಸ್ಟರ್ ಬೆಡ್ರೂಮು. ಇಲ್ಲಿ ಅಮ್ಮ ಇರ್ತಾರೆ. ಇದಕ್ಕೆ ಒಂದು ಅಟ್ಯಾಚ್ ಬಾತ್ರೂಮು ಇದೆ, ಮತ್ತೆ ಕಬೋರ್ಡ್ಗಳಿದೆ. ಕಬೋರ್ಡ್ ಸಿಸ್ಟಮ್ ಮಾಡಿಸಿದ್ದಾರೆ. ಜಸ್ಟ್
ಕಂಪ್ಲೀಟ್ ಎಲ್ಲದು ಕಬೋರ್ಡ್ ಸಿಸ್ಟಮ್.
ಹೌದು, ಇಲ್ಲ ಹಂಗೆ ಡ್ರೆಸ್ಸಿಂಗ್ ಟೇಬಲ್ ಇದೆ. ಈ ತರ ಮಾಡಿಸಿದ್ದಾರೆ. ಮತ್ತೆ ಇದು ವಾಶ್ರೂಮು ಅಟ್ಯಾಚ್.
ಪಾಸ್ ಮಾಡ್ಕೊ. ಈ ರೂಮ್ ಮೆಜರ್ಮೆಂಟ್ ಹಿಂಗಿಂಗೆ ಟೆನ್ ಬರುತ್ತೆ, ಹಿಂಗಿಂಗೆ ತರ್ಟೀನ್ ಬರುತ್ತೆ. ಬಾತ್ರೂಮು ಫೋರ್ ಬೈ ಟೆನ್ನು, ಅಲ್ಲಿಗೆ ಒಟ್ಟು ಸೆವೆಂಟೀನ್ ಬೈ ಟೆನ್ ಆಗುತ್ತೆ ಇದು.
ಬೆಳಿಗ್ಗೆ ಎದ್ದ ತಕ್ಷಣ ನೋಡೋಕೆ ಗಣೇಶ ಇಟ್ಕೊಂಡಿದೀವಿ, ವಿಘ್ನೇಶ್ವರ. ಅಲ್ಲಿಂದ ಹಿಂಗ್ ಬಂದ್ರೆ
ಬೆಳಗ್ಗೆ ಏಳಿದ ತಕ್ಷಣ ನೋಡಕ್ಕ.
ಆ ಎದ್ದಿದ ತಕ್ಷಣ ನೋಡಕ್ಕೆ ಇದು ನೆಕ್ಸ್ಟ್ ರೂಮು, ನನ್ನ ತಮ್ಮಂದು, ನನ್ನ ತಮ್ಮನ ವೈಫ್ದು.
ಹಾಂ,
ಓ ಇಲ್ಲಿ ನೋಡಿ, ಪರ್ದೆ ಓಪನ್ ಮಾಡಿ ಕಳ್ಳಿ ತೋರಿಸ್ಲಿಲ್ಲ. ಎಲ್ಲ ಕಡೆ ಕಬೋರ್ಡ್ ಸಿಸ್ಟಮು ಬಾಕ್ಸ್ ಟೈಪ್ ಮಾಡಿಸಿದೀವಿ. ಹಾ ನೋಡಿ, ಗಂಡ ಹೆಂಡತಿ ಫೋಟೋ ಇಲ್ಲಿದೆ. ಇಡೀ ಮನೇಲಿ ಇಡೀ ಮನೇಲಿ ನಂದು ಒಂದು ಕಡ್ಡಿ ಫೋಟೋನೂ ಇಲ್ಲ. ಕಡ್ಡಿ ಫೋಟೋ ಅಲ್ಲ, ಒಂಚೂರು ಫೋಟೋ ಇಲ್ಲ.
ಅಲ್ಲಿ ನಮ್ದೇ ಫೋಟೋನೇ ತೋರಿಸ್ತಾ ಇಲ್ಲ ಅವಳು.
ನೋಡಿ ಫ್ರೆಂಡ್ಸ್, ಎಲ್ಲ ಕಡೆ ಇಲ್ಲ, ಒಂದೇ ಕಡೆ ಇರೋದು ಅವರು.
ಝೂಮ್ ಹಾಕ್ತೀನಿ ಬಿಡು. ಎಲ್ ಕ್ಯಾಮ್ರಾ ಮೇಲೆ ಬಿಟ್ರೆ ಅವಳು ಪಾಡಿಗೆ ಬಿಡಬೇಕು.
ಅವಳು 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 ಜೂಮ್ ಹಾಕ್ಬಿಡು, ಜೂಮ್ ಹಾಕ್ಬಿಡು.
ಇವ್ಳು ಯಾವ ಬಿಟ್ಬಿಡ್ಬೇಕಂತೆ. ಕೋಪ ನೋಡಿ ಮಾಡ್ಕೊತಾಳೆ.
ಹ್ಞೂ ಸಾಕು.
ಹ್ಮ್
ಇದು ರಾಧಾಕೃಷ್ಣ ಗೃಹಪ್ರವೇಶಕ್ಕೆ ಗಿಫ್ಟ್ ಬಂದಿದ್ದು.
ಏನೋ ತಿರುಗಿಸ್ತೇ ಬಿಟ್ರು ಫೋನ್ನ. ಹ್ಮ್ ಅಲ್ಲಿ ಹಿಂದೆ ಕಾಣುತ್ತೆ ಚಾಪೆ ಎಲ್ಲ, ಅದಕ್ಕೆ.
ಮುಸ್ತಫಾ.
ಇದು ಒಂದು ರೂಮು.
ಹಾಂ
ಇಲ್ಲೇನೋ ಬರ್ದವಳೆ, night tablets daily weekly once ಏನೋ ಬರ್ದವಳೆ, ಗೊತ್ತಿಲ್ಲ ಅದು ನನಗೆ.
ಹಾಂ,
ಹಾ ಅಲ್ಲಿಂದ ಬಂದ್ರೆ ಇದು ಹಾಲ್ ಆಯ್ತಲ್ಲ, ಅಲ್ಲಿಂದ ಬಂದ್ರೆ ಈ ತರ ಬರಬೇಕು.
ಒಂದು ಸುಮ್ಮನೆ ಹಂಗೆ ಯುಟಿಲಿಟಿ.
ಇದು ಏನು ಅಂತ ಕೇಳಬೇಡಿ, non veg room, but use ಮಾಡ್ತಾ ಇಲ್ಲ, ಆಚೆ ಮಾಡ್ತಾ ಇದೀವಿ. ಇದು ನಾನ್ ವೆಜ್ ಮಾಡಕ್ಕೆ ಅಂತಾನೆ ಒಂದು ರೂಮು ನಾವು ಸಪ್ರೇಟಾಗಿ ಮಾಡಬೇಕು, ಕಿಚನಲ್ಲಿ ಮಾಡಂಗಿಲ್ಲ, ಅದಕ್ಕೋಸ್ಕರ.
ಇಲ್ಲಿಂದ ಎಂಟ್ರಿ ಆದರೆ ಇದು ಹಂಗೆ ಮೇಲ್ಗಡೆ ಕಾಯಕಕ್ಕೆ ಮೇಲೆ ತೋರಿಸಿ.
ಮೇಲ್ ತೋರ್ಸಮ್ಮ. ಹಾ, ಇಲ್ಲಿ
ಕೆಳಗೆ ನಾವು ನಾನ್ ವೆಜ್ಜು ಕಿಚನಲ್ಲಿ ಮಾಡಲ್ಲ, ಆದ್ರಿಂದ ಹೊರಗೆ ಇಲ್ಲಿ ಮಾಡೋದ್ರಿಂದ ಇದು ನಾನ್ ವೆಜ್ ಮಾಡ್ಕೊಳಕ್ಕೆ ಯೂಸ್ ಆಗುತ್ತೆ ಮತ್ತು ತೋಟದ ಐಟಮ್ ಏನಾದ್ರು ಇಟ್ಕೊಳಕ್ಕೆ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಮಾಡ್ಕೊಂಡು.
ಸ್ಟೋರ್ ರೂಮ್ ತರ ಯೂಸ್ ಮಾಡ್ತಾ ಇದೀವಿ.
ಹೌದು, utility store room.
ಹ್ಮ್ ಏನು Actually non veg ಈ ರೂಮಲ್ಲಿ ಮಾಡಬೇಕು, ಯಾಕೋ ಗೊತ್ತಿಲ್ಲ ಈಗ ಮಾಡ್ತಿದ್ದಾರೆ.
ನಾವು ಮನೆ ಒಳಗಾಗುತ್ತೆ ಅದು, ಅದಕ್ಕೆ ಮಾಡಲ್ಲ ಅಲ್ಲಿ. ಮತ್ತು ಇದು ನಮ್ಮದು ವಾಷಿಂಗ್ ಮಿಷಿನ್.
ಸಪ್ರೇಟಾಗಿ ರೂಮ್ ಕಟ್ಟಿದ್ರೆ
ಹಾಂ, ತೋರಿಸಿ
ತೋರ್ಸು ತೋರ್ಸು.
ಅಲ್ಲ, ಏನೋ ಸೌಂಡ್ ಆಯ್ತು ಅದಕ್ಕೆ. ಹ್ಮ್ ತೋರ್ಸ್ದೆ.
ತೋರಿಸ್ತಾ.
ವಾಷಿಂಗ್ ಮಿಷಿನು ಇದು.
ಇದು ಜನರಲ್ ಬಾತ್ರೂಮ್.
ಇದು ಬಾತ್ರೂಮು. ಏನು ತೋರಿಸೋ ಅವಶ್ಯಕತೆ ಇಲ್ಲ, ಅಲ್ಲಿ ತೋರಿಸ್ತೀವಿ ನೋಡ್ಕೊಳ್ಳಿ.
ಇದು ಒಂದು ಹಾ, ಹ್ಞೂ, ತೋರ್ಸು.
ಅದು ತೋರಿಸ್ಬೇಕಾ?
ಇಂಡಿಯನ್ ಟಾಯ್ಲೆಟ್.
ಇಂಡಿಯನ್ ಟಾಯ್ಲೆಟ್ ಇರಲಿ ಅಂದ್ಬಿಟ್ಟು ಇಂಡಿಯನ್ ಟಾಯ್ಲೆಟ್ ಮಾಡಿಸಿದೀವಿ.
ಒಳಗೆ ತಗೊಂಡೋಗ್ಬಿಡಿ ಹಿಂಗೆ.
ಅದನ್ನೇ ಮಾಡಿದ್ದು.
ಇವನು ಆಕ್ಚುಲಿ ಎಷ್ಟೆಷ್ಟು ಅಡಿ ಇದೆ ಒಂದೊಂದು ರೂಮು, ಒಂದೊಂದು ಹಾಕಿ ಏನೋ ಲಿವಿಂಗ್ ರೂಮು ಅಂತ ಹೇಳ್ತಾರೆ ಅನ್ಕೊಂಡೆ, ಹೇಳಲಿಲ್ಲ.
ಇವಾಗ ಹೇಳ್ತಾರೆ.
ಇವಾಗ ಹೇಳಿಸ್ತೀನಿ. ಹಾಂ, ಹಾಲ್ ಎಷ್ಟಿದೆ ಸರ್?
ಅಕ್ಕ ಇದು ಹಾಕಕ್ಕ, ಬಿಡ್ಬೇಡ.
ಲಿವಿಂಗ್ ಏರಿಯಾ ಎಷ್ಟಿದೆ?
ಲಿವಿಂಗು ಸೆವೆಂಟೀನ್ ಬೈ ಫಿಫ್ಟೀನ್ ಇದೆ.
ಆಚೆ ಪೋರ್ಟಿಕ ಎಷ್ಟು ಕೊಟ್ಬಿಟ್ಟಿದ್ದೀರಾ? ಅದು ಪಾರ್ಕಿಂಗ್ ಏರಿಯಾ
ಪೋರ್ಟ್ ಪಾರ್ಟ್ ಪಾರ್ಕಿಂಗಿಗೆ ಫೋರ್ಟೀನ್ ಬೈ ಟ್ವೆಂಟಿ ಸೆವೆನ್.
ಜಾಸ್ತಿ ಬಿಟ್ಟಿದ್ದಾರೆ.
ಹಾಂ,
ಕಿಚನ್ನು
ಕಿಚನ್ ಮತ್ತು ಡೈನಿಂಗ್ ಹಾಲು
ನೆನಪಿಲ್ಲ ಬಿಡಿ, ಅಷ್ಟೇ.
ಟ್ವೆಲ್ ಬೈ ಫಿಫ್ಟೀನ್ ಸಮಥಿಂಗ್ ಅಷ್ಟಿದೆ.
ಹ್ಞೂ, ಈ ಮನೆಗೆ ಎಷ್ಟು ಖರ್ಚಾಯಿತು ಟೋಟಲ್?
ಖರ್ಚು ನಾವು
ಮತ್ತೆ ಅನ್ನೋದೊಂದು ಝೂಮ್ ಮಾಡ್ತೀನಿ.
ನಾನು ನಾನು ರೇಟ್ ಹೇಳಿದಾಗ ಅವಳು ಅಲ್ಲಿ ಝೂಮ್ ಮಾಡ್ತಾರೆ ಆಯಿತಾ.
ನನಗೆ ಗೊತ್ತಿಲ್ವಾ ರೈಟು?
ನಿಮಿಷ ಕುತ್ಕೊಂಡ್ಬಿಡ್ತೀನಪ್ಪ.
ಈ ಮನೆಗೆ ನಾವು ಮಾಡಿರೋ ಖರ್ಚಿಗೆ ಇನ್ನೂ ಸೂಪರಾಗಿ ಕಟ್ಬೋದಿತ್ತು. ಈಗ ಚೆನ್ನಾಗಿದೆ, ಬಟ್ ಇನ್ನೂ ಸೂಪರಾಗಿ ಕಟ್ಬೋದಿತ್ತು. ಒಳ್ಳೆ ಕೆಲಸದವ್ರು ಸಿಗಲಿಲ್ಲ. ಒಂದು
ಇಲ್ಲಿ ಲೇಬರ್ ಸಮಸ್ಯೆ ಜಾಸ್ತಿ ಇದೆ. ಯಾಕಂದರೆ ನಾವು ಹೇಳೋದೇ ಒಂದು,
ಕ್ವಾಲಿಟಿ ಲೇಬರ್ ಸಮಸ್ಯೆ ಕಮ್ಮಿ ಇದೆ, ಜಾಸ್ತಿ ಇದೆ.
ನಾವು ಹೇಳೋದೇ ಒಂದು, ಅವ್ರು ಮಾಡೋದೇ ಒಂದು. ತುಂಬ ಸತಿ ಕಿತ್ತಾಕ್ಸಿ ಕಿತ್ತಾಕ್ಸಿ ಮಾಡಿದ್ದೀವಿ, ತುಂಬ ವೇಸ್ಟ್ ಮಾಡಿದ್ದೀವಿ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಅಂದ್ಕೊಂಡ ರಿಸಲ್ಟ್ ಬಂದಿಲ್ಲ. ಆದ್ರೂ ಏನೇನು ಎಡವಟ್ಟು ಮಾಡಿದ್ದೀವಿ ಅಂತಲೂ ಲಾಸ್ಟಿಗೆ ಹೇಳ್ತೀನಿ ನಾನು.
ಹೌದು. ಆಮೇಲೆ ಈ ಮನೆಗೆ ಒಂದು ಅರೌಂಡ್ ಒಂದು ಫಾರ್ಟಿ ಲ್ಯಾಕ್ಸ್ ಆಗಿದೆ, ನಲ್ವತ್ತು ಲಕ್ಷ ಆಗಿದೆ.
ಫಾರ್ಟಿ ಲ್ಯಾಕ್ಸ್ ಆಗಿದೆ.
ಇನ್ನು ಮೇಲ್ಗಡೆ ಒಂದು ರೂಮ್ ಇದೆ, ಅದನ್ನು ತೋರಿಸಿಲ್ಲ ಅವರು.
ಹಾಂ,
ಮತ್ತು ಕೊಬ್ಬರಿ ಹಾಕೋಕ್ಕೆ ಅಂತ ಶೆಡ್ ಮಾಡಿದ್ದೀವಿ, ಅದೆಲ್ಲ ಇನ್ಕ್ಲೂಡು. ಸುತ್ತ ಕಾಂಪೌಂಡು, ಸುತ್ತ ಗಾರೆ ಮಾಡಿಸಿದ್ದೀವಿ ಕಂಪ್ಲೀಟ್.
ಅದನ್ನು ಇವಾಗ ತೋರಿಸ್ತೀನಿ. ಜಸ್ಟ್ ಒಳಗಡೆ ಏನಿದೆ ಮಾತು ಅದು ಮಾತಾಡ್ಬಿಟ್ಟು ಆಮೇಲೆ ಆಚೆ ಹೋಗೋಣ ಅಂತ ವೇಟ್ ಮಾಡ್ತೀವಿ.
ಹ್ಞೂ ಹೌದು, ಅದಕ್ಕೆ ವೆಯ್ಟ್ ಮಾಡಿದ್ದೀವಿ.
ಮೇಲ್ಗಡೆ ರೂಮ್ಗೆ ಹೋಗ್ತೀವಿ. ನನ್ನ ರೂಮ್ ಅದು, ಹೋಗಲೇಬೇಕು.
ಹೌದು, ಅವ್ರ ರೂಮಲ್ಲಿ ಏನೇನೂ ಇಲ್ಲ.
ನಾನು ಖಾಲಿ, ನನ್ನ ರೂಮು ಖಾಲಿ.
ಬನ್ನಿ ಹೋಗೋಣ.
ಫ್ರೆಂಡ್ಸ್, ಅಮ್ಮ ಮನೆಯಿಂದ ಹಿಂಗೆ ಫ್ರೆಂಡ್ಸ್.
video ಸ್ಟಾರ್ಟ್ ಮಾಡಿಲ್ಲ.
ಪೂರ್ವಕ್ಕಿದೆ, ರೋಡ್ ಬಂದು ದಕ್ಷಿಣ ಇದೆ.
ಹ್ಞೂ
ದಕ್ಷಿಣ ಕಡೆ ನಮ್ಗೆ ಆಗಿ ಬರಲ್ಲ ಅಂದ್ಬಿಟ್ಟು ನಾವು ಪೂರ್ವಕ್ಕೆ ಡೋರ್ ಮಾಡ್ಕೊಂಡಿದೀವಿ. ಇದನ್ನ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ, ನಂದಿ ಬಾಗಿಲು. ಬಟ್ ತುಂಬ ಹಿಂದೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಸೂರ್ಯನ ಬಾಗಿಲು ಮಾಡ್ಕೊಂಡಿದೀವಿ. ಬನ್ನಿ ಮೇಲೆ ಬನ್ನಿ.
ಇತ್ತು.
ಇದು ಹಿಂಗೆ ಎಂಟ್ರಿ ಆದರೆ ಹಿಂದೆ ಒಂದು ಏನು ಸ್ಟೋರ್ ಮಾಡ್ಕೊಂಡಿದೀವಲ್ಲ, ಅಲ್ಲಿಗೆ ಎಂಟ್ರಿ ಆಗ್ತೀವಿ. ಇದ್ರ ಮೇಲ್ಗಡೆ ಬಂದು ಕಾಯಿ ಗೋಡೌನ್ ಮಾಡ್ಕೊಂಡಿದ್ದಾರೆ. ಮೇಲೆಲ್ಲ ಕಾಯಿಗಳು ಹಾಕ್ತಾರೆ, ತೆಂಗಿನಕಾಯಿಗಳು ಹಾಕ್ತಾರೆ.
ನೋಡಿ ಹಿಂಗೆ ಬರುತ್ತೆ
ಬೇಕು ಅಂದಾಗ ಹಂಗೆ ಹೋಗಿ ತಗೊಳ್ಳೋದು, ಇಲ್ಲಾಂದ್ರೆ ಹಂಗೆ ಹಾಕೋದು.
ಕಾಯಕ ಗೋಡನ್ನು ಮತ್ತು ಎಲ್ಲೋ
ಇಲ್ಲಿ ಹಂಗೆ ಸ್ಪೇಸ್ ಬಿಟ್ಟಿದ್ದಾರೆ, ಏನು ಮಾಡಿಲ್ಲ ಇನ್ನೂ. ಅದು ಗಲೀಜ್ ಗಲೀಜಾಗಿ ಇಟ್ಟಿದ್ದಾರೆ. ತೋರ್ಸೋದನ್ನು.
ಬೇಡ. ಇದು ಇಲ್ಲಿ ಪೋರ್ಟಿಕ ಎಲ್ಲ ಪೋರ್ಟಿಕ ಆದಮೇಲೆ ಉಳಿದಿರೋ ಸ್ಪೇಸಿಗೆ ಕಾಂಕ್ರೀಟ್ ಹಾಕ್ಸಿದ್ದೀವಿ.
ಯಾಕಂದ್ರೆ ನಮ್ಮಮ್ಮ ಫುಲ್ ಪಾರ್ಕ್ ಮಾಡ್ಬಿಡ್ತಾರೆ ಎಲ್ಲ ಗಿಡಗಳು ಹಾಕ್ಬಿಟ್ಟು, ಅದಕ್ಕೆ ಈ ತರ
ತಗೊಳ್ಳಿ ಚಂದು ಅವ್ರೆ, ಇಟ್ಕೊಳ್ಳಿ.
ನಮ್ಮನೆ ಬಾಳೆಗೊನೆ ಇದೆ ನೋಡಿ ಫ್ರೆಂಡ್ಸ್,
ನೋಡಿದ್ರೆ ಉಮೇಶ್ ಅಣ್ಣ ನಗ್ತಾನೆ.
ನಾವು ಇಟ್ಕೊಂಡಿರೋದು. ಹಾ ನೋಡಿ, ಸ್ವಿಂಗ್ ತರ ಇರೋದು ಇದಕ್ಕೆ. ಇದು ಸ್ವಿಂಗ್ ಇದೆ ಇಲ್ಲಿ. ನಾವು ಬೇಕು ಅಂದಾಗ ನಾನು ಶ್ರೇಯ ಕುತ್ಕೊಂಡು ಇಬ್ರು ಜೊತೆ ಕುತ್ಕೊಂಡು ಕಾಫಿ ಕುಟ್ಕೊಂಡು ಮಜಾ ಮಾಡ್ತಿರ್ತೀವಿ. ನಮ್ಮ ಹೆಲ್ಮೆಟ್ ಕುಡ್ಸಿದೀವಿ ಇವಾಗ ರೆಸ್ಟ್ ಮಾಡ್ಲಿ ಅಂತ. ಪಾಪ ಫುಲ್ ಬಿಸಿಲ ಟಯರ್ಡ್ ಆಗಿರುತ್ತೆ ಅಂತ. ನಮ್ಮಮ್ಮ ಒಂದಷ್ಟು ನಮ್ಮಮ್ಮ ಒಂದಷ್ಟು ಗಿಡಗಳು ಹಾಕ್ಬಿಟ್ಟು ಇಲ್ಲಿ ಒಂಥರ ಪಾರ್ಕ್ ತರ ಮಾಡಿದ್ದಾರೆ. ರೋಸು, ಕನಕಾಂಬರ, ಮತ್ತೆ ಮೆಹಂದಿ ಗಿಡ, ಮತ್ತೆ ಅಡಿಕೆ ಗಿಡ, ಪಪ್ಪಾಯ.
ಅದೇ ಅದ್ಯಾವ್ದದು
ಹಾ, ಮೆಹಂದಿ ಗಿಡ, ಅಡಿಕೆ ಗಿಡ, ಪಪ್ಪಾಯ ಎಲ್ಲ ಇದೆ ಇಲ್ಲಿ. ಹ್ಮ್ ಇಲ್ಲಿ ನೋಡಿ ಲೆಮನ್ ಗಿಡನೂ ಇದೆ.
ನಿಂಬೆ ಗಿಡ.
ಹಾ
ಆಮೇಲೆ ನಾವು ಯು ಪಿ ಎಸ್ ಹೊರಗಡೆನೆ ಇಟ್ಟಿದ್ದೀವಿ.
ಹಾ
ಯಾರಾದ್ರೂ ಕರ್ಕೊಂಡು ಹೋಗೋರಿದ್ರೆ ಬಂದು ಕರ್ಕೊಂಡು ಹೋಗ್ಲಿ.
ಮೆಟ್ಲು ಕೆಳಗಡೆ ಈ ಸ್ಪೇಸಿಗೆ ಇಲ್ಲಿ ಇದು ಬಂದಿದೆ, ಸಿಲಿಂಡರ್ ಬಂದಿದೆ, ಮತ್ತೆ ಯು ಪಿ ಎಸ್ ಬಂದಿದೆ, ಮತ್ತೆ ಕೋಳಿನೂ ಇಲ್ಲೇ ಸಾಕ್ತಾರೆ.
ಸಾಕ್ತಾರೆ ಹೌದು.
ಸ್ಲಿಪ್ಪರು ಇಲ್ಲೇ ಇಟ್ಕೋತಾರೆ, ಅಲ್ಲಿ ಒಳಗಡೆ ಬಿಡಲ್ಲ ಅವರು. ಹಾ, ಇದು ಮೆಟ್ಲು ಮೇಲೆ ಹೋಗುತ್ತೆ. ಬನ್ನಿ ಮೇಲೋಗ.
ಇವನಿಲ್ಲಿ.
ನಮ್ಮ ಮೆಹಂದಿ ಗಿಡ, ನಮ್ಮ ಕಿತ್ತೋಗಿರೋ ಕೋಳಿ ಕಾಂಪೌಂಡ್ ಮೇಲೆ ಹೇಳೋದದು, ಬೇರೆ ಎಲ್ಲೂ ಹೇಳಲ್ಲ.
ಏಯ್
ಅದನ್ನ ಕುಯ್ದಾಕೋಣ ಅನ್ಕೊಂಡ್ರೆ ಇವ್ಳು ಬೇಡ ಅಂತೇಳಿ ಕ್ಯಾನ್ಸಲ್ ಮಾಡ್ಸಿದಾಳೆ.
ಇದೆಲ್ಲ ಫುಲ್ ಟೆರೆಸ್ಸು. ನಾನು ರೀಲ್ಸ್ ಮಾಡಕ್ ಮಾಡ್ಸಿದ್ದಾರೆ.
ಏಯ್ ಆಕಾಶ ತೋರ್ಸೋಲ್ಸಿಲ್ಲ ಕಣೆ, ಟೆರಸ್ ತೋರ್ಸು.
ಆ ಗರ ಗರ ತಿರ್ಸೋದು ಏನು ಕ್ಲಿಯರ್ ಕಾಣಿಸಲ್ಲ ಶ್ರೇಯಾ.
ಸರಿ.
ಅಯ್ಯೋ ರಾಮ, ಬೇರೆ ಬೇರೆ ತೋರಿಸ್ತಾರಲ್ಲ ಗುರುಗಳು. ಬಾ ಈಗ ಇದು ರೂಮು ನಂದು, ಹೇಳ್ಕೊಳಕ್ಕಷ್ಟೇ, ಬಟ್ ಏನು ಇಟ್ಟಿಲ್ಲ ನನಗೆ, ಇಲ್ಲಿ ಇರೋಕ್ಕೂ ಬಿಟ್ಟಿಲ್ಲ.
ಅವಳೇ ಇಲ್ಲಿರಲ್ಲ, ಇನ್ನೆಲ್ಲಿ
ಏನು ಇಲ್ಲ ಅಂದ್ರೆ ಹೆಂಗಿರ್ಲಿ ಫ್ರೆಂಡ್ಸ್?
ಅವಳು ಯಾವಾಗಲೂ ವಾಶ್ರೂಮ್ ವಾಶ್ರೂಮ್ ಅಂತ ಹೇಳ್ಬಿಟ್ಟು ಇಲ್ಲೂ ಅಟ್ಯಾಚ್ ಬಾತ್ರೂಮ್ ಮಾಡಿಸಿದೀವಿ. ಅವ್ರ ಅಪ್ಪನ ಥರ ಅವ್ರ ಅಪ್ಪನ ಥರ
ಯಾವಾಗ್ಲೂ ವಾಶ್ರೂಮ್ ಅಂತ ಅಂದ್ರೆ ಏನರ್ಥ ನೋಡಿ. ಇಲ್ಲೂ ಕಬೋರ್ಡ್ ಕಬೋರ್ಡ್ಸ್ ಇದೆ. ಹಳ ಮುಳ ತುಂಬ್ಕೊಂಡಿದ್ದಾರೆ. ನಾನು ಇಟ್ಕೊಬೇಕು, ಏನು ಇಟ್ಕೊಂಡಿಲ್ಲ ಇಲ್ಲ. ನಮ್ಮ ಶ್ರೇಯಾ ದುಡಿಯಂಗಾಗಿ ನನಗೆ ಇಲ್ಲೆಲ್ಲ ಬಟ್ಟೆ ತುಂಬಿರ್ತಾರೆ ಬಂದಾಗೆಲ್ಲ ಹಾಕೋಕೆ.
ಇದಕ್ಕೂ ಕಬೋರ್ಡ್ ಸಿಸ್ಟಮ್ ಮಾಡಿಸಿದೀವಿ. ಮತ್ತು ಇಲ್ಲೇನು ಮಂಚ ಎಲ್ಲ ಏನೂ ಇಟ್ಟಿಲ್ಲ, ಯಾರೂ ಇಲ್ಲ ಅನ್ನೋದು ಕಾರಣಕ್ಕೆ.
ಎಲ್ಲ ಖಾಲಿ ಬಿಟ್ಟಿದ್ದಾರೆ ನನ್ನ ರೂಮ್ನ.
ಇದು ಸೇಮ್ ಸೆವೆಂಟೀನ್ ಬೈ ಟೆನ್ ಇದೆ, ಅಂದರೆ ten by thirteen room, four by ten ಒಂದು ಅಟ್ಯಾಚ್.
ಇಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಮಾಡಿದ್ದೀವಿ. ಇಷ್ಟು ಕ್ಲೀನ್ ಆಗಿದೆ ನೋಡಿ ಫ್ರೆಂಡ್ಸ್. ಯಾರು ಯೂಸ್ ಮಾಡಲ್ಲ.
ಅಲ್ಲಿ ಬರೀ ಯೂಸ್ ಮಾಡ್ತಾರೆ.
ಬಾರೇ.
ಬಾತ್ರೂಮ್ ಒಳಗಡೆ ತಗೊಂಡು.
ಫ್ರೆಂಡ್ಸ್, ಇದು ನನ್ನ ರೂಮು, ನಾನಿರಲ್ಲ ಅಷ್ಟೇ. ಇದು ನನ್ನ ರೂಮು, ನಾನಿರಲ್ಲ ಅಷ್ಟೇ. ಹಾಕಲ್ವಾ?
video ಮಾಡ್ತಿರ್ಲಿಲ್ಲ, ಇವಾಗ ಮಾಡ್ತಿದ್ದೀನಿ.
ಇಲ್ಲಿ ಒಂದು ನೈಟ್ ಮಲ್ಕೊಂಡಿದ್ವಿ, ಚೆನ್ನಾಗಿತ್ತು. ಟೆರೆಸ್ ಮಾತ್ರ ತುಂಬಾ ತುಂಬಾ ದೊಡ್ಡದು, ತುಂಬಾ ಚೆನ್ನಾಗಿದೆ. ಏನು ಬೇಕಾದ್ರೂ ಗೇಮ್ ಆಡ್ಬೋದು, ಏನಾದರೂ ಒಣಗಾಕ್ಬೋದು, ಚೆನ್ನಾಗಿದೆ ಎಲ್ಲದಕ್ಕೂ. ಫಂಕ್ಷನ್ ಮಾಡ್ಬೋದು, ಮೇನಾಗಿ ಏನಾದರೂ ಫಂಕ್ಷನ್ ಮಾಡ್ಬೋದು.
ನಮ್ಮನೆ ಯಾವುದೇ ಸಣ್ಣ ಪುಟ್ಟ ಫಂಕ್ಷನ್ ಆದರೂ ನಾವೇನು ಜಾಗಕ್ಕೆ ತಲೆ ಕೆಡಿಸ್ಕೊಳ್ಳೋದೇನಿಲ್ಲ.
ಚೌಟ್ರಿ ಬುಕ್ ಮಾಡಬೇಕು, ಹಾಲು ಬುಕ್ ಮಾಡಬೇಕು, ಅಥವಾ ಇನ್ನೊಬ್ರ ಹತ್ರ ಹೋಗಿ ಕೇಳಬೇಕು, ಆ ಥರ ನೆಸೆಸಿಟಿ ಇಲ್ಲ.
ಊಟ ಕೊಡೋಕ್ಕೆ ಸಫಿಷಿಯಂಟ್ ಜಾಗ ಇದೆ.
ಚೆನ್ನಾಗಿ ಮಾಡಿದೀವಿ. ಇದರಲ್ಲಿ ಪ್ಲಸ್ ಪಾಯಿಂಟು ವಿಂಡೋ. ವಿಂಡೋ ತುಂಬ ಇಷ್ಟ ಆಯಿತು. ಇದು ಸ್ಲೈಡಿಂಗ್ ವಿಂಡೋ, ಏನಂತಾರೆ ಇದಕ್ಕೆ?
ಸ್ಲೈಡಿಂಗ್ ವಿಂಡೋ.
ಹಾಂ, ಸ್ಲೈಡಿಂಗ್ ವಿಂಡೋ ಚೆನ್ನಾಗಿದೆ ಅಷ್ಟೇ. ಇನ್ನೇನಾದರೂ ಡೀಟೇಲ್ಸ್ ಬೇಕು ಅಂದರೆ
ಕಮೆಂಟ್ ಮಾಡಿ, ಮತ್ತೊಂದು video ಮಾಡ್ತೀವಿ.
ನೋಡಿ, ಏನೋ ತೋರ್ಸಕ್ ಹೋಗೋದಾ? ಲೇ, ಮೊದ್ಲೇ ಇದಿಲ್ಲಪ್ಪ ಸ್ಟೋರೇಜು. ಸನ್ ಡೈರೆಕ್ಟ್ ತೋರ್ಸಕ್ ಹೋಗೋಳೆ ಫ್ರೆಂಡ್ಸ್. ಅದು ಸನ್ ಡೈರೆಕ್ಟು. ಅದು ನಮಗೆ ಯೂಸ್ ಇವಳು ಸ್ಟೈಗ್ ಒಂದು ಸಣ್ಣ ರೂಮ್ ಕಟ್ಟಿದ್ವಿ ಮೇಲೊಂದು.
ನಾನಿದ್ದಂಗೆ.
ಇಲ್ಲಿ ನೋಡಿ, ನೀನ್ ಹೇಳು.
ಮನೆ ಹತ್ರ ಬನ್ನಿ.
ನಮ್ಮ ಮನೆಯಿಂದ ನಿಂತ್ಕೊಂಡು ನೋಡಿದ್ರೆ ಸನ್ಸೆಟ್ ಕಾಣುತ್ತೆ. ಯಾರಾದರೂ ಸನ್ಸೆಟ್ ನೋಡಬೇಕು ಅಂತ ಆಸೆ ಇದ್ದರೆ ನಮ್ಮ ಮನೆಗೆ ಬನ್ನಿ.
ಸೂರ್ಯ ಮೇಲೈತೆ, ಕೆಳಗಡೆ ಹಿಂದಕ್ಕೆ ಮಾಡ್ತಾಳೆ.
ಏಯ್ ಸುಮ್ಮನಿರ್ರಿ,
ಕಾಣ್ತಾಯ್ತಾ?
ಮೂಗಲ್ಲಿ ಗೊಡ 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 ಅಂತ ನೋಡು.
ನಂಗೆ ಗಂಟ್ಲು ನೋತೈತೆ.
ಸಾಕ್ ಬಾ, ಹತ್ತೊಂಬತ್ತು ನಿಮಿಷ ಆಯ್ತು ಬಾರಿ.
ಆಮೇಲೆ ನನ್ ನನ್ನ ಮಗಳ ಹೆಸರು,
ಬಾತ್ರೂಮ್ ಡೋರ್ ಹಾಕಿದ್ಯಾ ನೋಡ್ರಿ.
ನಮ್ಮ ಮನೆಗೆ ನನ್ನ ಮಗಳ ಹೆಸ್ರು ಏನಕ್ಕೆ ಇಟ್ಟಿರೋದು ಅಂದರೆ, ಅಮ್ಮ ಮನೇಲಿ ನನ್ನ ತಮ್ಮಂಗೆ ಇಷ್ಟ ಇತ್ತು, ಅದನ್ನೇ ಇಡಬೇಕು ಅಂತ ಅದಕ್ಕೆ ಇಟ್ಟಿರೋದು. ನಾನು ಹೇಳಿ ಇಡ್ಸಿದ್ದೀನಿ ಅಂತೆಲ್ಲ ಅನ್ಕೊಳಕ್ ಹೋಗ್ಬೇಡಿ, ನನ್ನ ತಮ್ಮನೇ ಇಟ್ಟಿರೋದು. ಬನ್ನಿ ಬನ್ನಿ ಬನ್ನಿ, ಫಾಲೋ ಮೀ. ನೋಡಿ, ಇಲ್ಲಿಂದ ನಮ್ಮ ಮನೆ ಈಗ ಕಾಣಿಸುತ್ತೆ ಮೇಲಿಂದ. ಹಳ್ಳಿ ಮನೆ ಈ ಥರ ಕಾಣಿಸುತ್ತೆ. ಬಡವ್ರ ಮನೆ ಏನೋ ಚಿಕ್ಕದಾಗಿ ಕಟ್ಕೊಂಡಿದ್ದೀವಿ, ತುಂಬ ಕಷ್ಟಪಟ್ಟು ಚಿಕ್ಕದಾಗಿ ಕಟ್ಕೊಂಡಿದ್ದೀವಿ. ಹುಂಜ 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 ಝೂಮ್ ಮಾಡ್ತಾಳೆ. ನಮ್ಮನೆ ಹುಂಜನ ಅಲ್ಲ ಅಲ್ಲ
ಅಲ್ಲ.
ನಮ್ಮನೆ ಕೋಳಿ ಎಲ್ಲ ಬೇರೆ ಮನೆ ಕೋಳಿ ಕಟ್ಟಾಕ್ತಲ್ಲ ಗುರುಗಳು. ಈ home tour ಲ್ಲಿ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಚಿಕ್ಕದಾಗಿದ್ರೆ ಅದರಲ್ಲೇ ಆನ್ಸರ್ ಮಾಡ್ತೀನಿ, ಏನಾದ್ರು ದೊಡ್ಡದಾಗಿದ್ರೆ ನಾನು ಒಂದು video ಮಾಡಾಕ್ತೀನಿ. ಈ video ಪೂರ್ತಿ ನೋಡಿದವ್ರಿಗೆ ತುಂಬ thanks. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ video ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಿಂಗೆ ನನಗೆ ಸಪೋರ್ಟ್ ಮಾಡ್ತಾರೆ. ಇನ್ನೂ ಒಳ್ಳೆ ಥರ ವೀಡಿಯೋಸ್ ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. Thank you.
Thank you so much.